ಡೈಲಿ ಯೂಸ್ ಮಾಡುವಂತಹ ವರ್ಡ್ಸ್ ಆಗಿರುತ್ತೆ. ಸ್ವಚ್ಛ, ಸ ಸಾ ಬರೆದು ವಾವತ್ ಕೊಟ್ಟು ಚ ಬರೆದು ಮಹಾಪ್ರಾಣ ಛಾವತ್ ಬರಿಬೇಕು. ಹೀಗೆ ಬರೆದ್ರೆ ಸ್ವಚ್ಛ ಅಂತ ಆಗುತ್ತೆ. ಇದನ್ನು english ಲೆಟರ್ಸ್ಲಿ ಹೇಗೆ ಬರೆಯೋದು? ಸ್ವಾಗೆ ಎಸ್ ಡಬ್ಲ್ಯೂ ಎ ಸ್ವ, ಛ, ಛ ಅಕ್ಷರಕ್ಕೆ C H C H A. ಇಲ್ಲಿ ಎರಡು ಸರಿ ಸಿ ಹೆಚ್ ಬರೆದೀನಿ, ಯಾಕೆಂದರೆ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಎರಡು ಸರಿ ಸಿ ಎಚ್. ಚಾಗೆ ಚಾವತ್ತೆ ಇರೋದ್ರಿಂದ ಚ ಅಕ್ಷರಕ್ಕೆ ಸಿ ಹೆಚ್ನ ಬರಿತೀವಿ, ಹಾಗಾಗಿ ಎರಡು ಸರಿ ಸಿ ಹೆಚ್ ಬರೆದಿದೆ. ನೆಕ್ಸ್ಟ್ ಸಂಭ್ರಮ. ಸ ಅನುಸ್ವಾರ ಭ ರಾವತ್ತು ಮ. ಸಂಭ್ರಮ ಅಂದರೆ ಸಂತೋಷ. ಸಾಗೆ ಎಸ್ ಎ, ಅನುಸ್ವಾರಕ್ಕೆ ಇಲ್ಲಿ ಮ ಸೌಂಡ್ ಬಂದಿದೆ, ಅಂದರೆ ಎಂ ಅಂತ ಬರಿಬೇಕು. ಕೆಲವೊಂದು ಕಡೆ ಅನುಸ್ವಾರಕ್ಕೆ ಮ ಸೌಂಡ್ ಬಂದರೆ ಕೆಲವೊಂದು ಕಡೆ ನ ಸೌಂಡ್ ಬರುತ್ತೆ, ಆಗ ಎನ್ ಬರಿಬೇಕಾಗುತ್ತೆ. ಭ್ರ ಬಿ ಎಚ್ ಆರ್ ಎ ಸಂಭ್ರಮ, ಎಂ ಎ ಸಂಭ್ರಮ. S A M B H R A M A ಸಂಭ್ರಮ. ನೆಕ್ಸ್ಟ್ ವರ್ಡ್ ಸತ್ಯ. ಸಾ ತಾ ಬರ್ದು ಯಾವತ್ತು ಸತ್ಯ. ಸಾಗೆ ಎಸ್ ಎ ತ್ಯ, ತಗೆ ಟಿ ಯಾಗೆ ವೈ ಎ ಸತ್ಯ. ನೆಕ್ಸ್ಟ್ ವರ್ಡ್ ಸಂಜೆ. ಸಾ ಬರ್ದು ಅನುಸ್ವಾರ ಜ ಅಥವಾ ಜೆ. ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ. ಸಾಗೆ ಎಸ್ ಎ, ಅನುಸ್ವಾರಕ್ಕೆ ಇಲ್ಲಿ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಜೆಗೆ J E, S A N J E ಸಂಜೆ. ನೆಕ್ಸ್ಟ್ ವರ್ಡ್ ಸಕ್ಕರೆ. ಸಕ್ಕರೆ ಅಂದರೆ ಶುಗರ್. ಸಾ ಬರ್ದು ಕಾ ಬರ್ದು ಕಾವತ್ತು ಕೊಟ್ಟು ರಾ ಅಥವಾ ರೇ. ಸಾಗೆ ಎಸ್ ಎ, ಇಲ್ಲಿ ಕಾಗೆ ಕಾವತ್ತಕ್ಷರ ಇದೆ, ಕಾಗೆ ಅಕ್ಷರಕ್ಕೆ ಕೆ ಬರಿಬೇಕು. ಸೊ ಇಲ್ಲಿ ಎರಡು ಕೆ ಬರಿಬೇಕು. ಎ ಸಕ್ಕ, ರೇಗೆ ಆರ್ ಇ. Next word Suchitra.
ಸಾಕೊಂಬು ಸು, ಚಾಗುಡಿಸು ಚಿ, ತಾಬರ್ದು ರಾವತ್ತು, ಸುಚಿತ್ರ. ಸುಚಿತ್ರ ಅನ್ನೋದು ಒಂದು ಹುಡುಗಿ ಹೆಸರು. ಸುಗೆ ಎಸ್ ಯು ಚಿ ಸಿ ಎಚ್ ಐ, ತ್ರಾಗೆ T R A, S U C H I T R A, Suchitra. Next ಸುಣ್ಣ. ಸಾಕೊಂಬು ಸು, ನಾ ಬರ್ದು ನಾವೊತ್ತು. ನಾ ಅಕ್ಷರನ ಒತ್ತಿ ಹೇಳಿರೋದ್ರಿಂದ ನಾಗೆ ನಾವತ್ತು ಕೊಡಬೇಕು. ಸುಗೆ ಎಸ್ ಯು, ನಾಗೆ ಡಬಲ್ ಎನ್ ಎ. ಸುಣ್ಣ ಅನ್ನೋ ಪದ ಸಜಾತಿಯ ಒತ್ತಕ್ಷರದ ಒಂದು ಪದ ಕೂಡ ಹೌದು. ನೆಕ್ಸ್ಟ್ ಸಭ್ಯತೆ. ಸ ಮಹಾಪ್ರಾಣ ಭ ಯಾವತ್ತು ತಾಯಿತ್ವ ತೆ. ಸಾಗೆ ಎಸ್ ಎ ಭ್ಯ ಮಹಾಪ್ರಾಣ ಆಗಿರೋದ್ರಿಂದ ಎಚ್ನ ಬರೀಬೇಕು, ಬಿ ಎಚ್ ಯಾ ಸಭ್ಯ, ವೈ ಎ ತೇಗೆ ಟಿ ಇ. ನೆಕ್ಸ್ಟ್ ವರ್ಡ್ ಸಂಕಲ್ಪ. ಸ ಅನುಸ್ವಾರ ಕ ಲಾಗೆ ಪಾವತ್ತು, ಸಂಕಲ್ಪ. ಸಾಗೆ ಎಸ್ ಎ, ಇಲ್ಲೂ ಕೂಡ ಅನುಸ್ವಾರಕ್ಕೆ ಎನ್ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಕಾಗೆ ಕೆ ಎ. ನೆಕ್ಸ್ಟ್ ಸಂಕಲ್, ಲ್ಗೆ ಎಲ್, ಪಾಗೆ P A, S A N K A L P A, Sankalpa. Next Saraswati. ಸ ರ ಸಾಗೆ ವಾವತ್ತು ತಾಗುಡಿಸು ತಿ, ಎಸ್ ಎ ಸ ಆರ್ ಎ ರ ಸ್ವ ಇದೆ. ಸೊ ಎಸ್ ಡಬ್ಲ್ಯೂ ಎ ಸರಸ್ವತಿಗೆ T I. Next word Sandhya. ಸ ಅನುಸ್ವಾರ ದ ಇಲ್ಲಿ ದ ಯಾವತ್ತು. ಸಾಗೆ ಎಸ್ ಎ ಅನುಸ್ವಾರ ಕೆ ಎನ್ ದ್ಯಾಗೆ ಡಿ ವೈ ಎ. ನೆಕ್ಸ್ಟ್ ಸುಮ್ಮನೆ. ಸಾಕೊಂಬು ಸು ಮಾ ಬರ್ದು ಮಾವತ್ತು. ಇಲ್ಲಿ ಮಾನ ಒತ್ತಿ ಹೇಳಿರೋದ್ರಿಂದ ಮಾವತ್ತು ಕೊಡಬೇಕು, ಹಾಗೆ ನಾಯತ್ವ ನೆ. ಸುಗೆ ಎಸ್ ಯು ಮಾಗೆ ಡಬಲ್ ಎಂ ಎ, ಮಾವತ್ತಿರೋದ್ರಿಂದ ಮಾಗೆ ಮಾವತ್ತೆ ಇರೋದ್ರಿಂದ ಡಬಲ್ ಎಂ ಬರೀಬೇಕು, ನೇಗೆ ಎನ್ ಇ.
ಹಾಗಾದ್ರೆ ಇವತ್ತು ನಾವು ಯಾವೆಲ್ಲ ಅಕ್ಷರ ಪದಗಳನ್ನ ಕಲ್ತ್ಕೊಂಡ್ವಿ? ಸ್ವಚ್ಛ, ಸಂಭ್ರಮ, ಸತ್ಯ, ಸಂಜೆ, ಸಕ್ಕರೆ, ಸುಚಿತ್ರ, ಸುಣ್ಣ, ಸಭ್ಯತೆ, ಸಂಕಲ್ಪ, ಸರಸ್ವತಿ, ಸಂಧ್ಯಾ, ಸುಮ್ಮನೆ.